ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಸಾತ್ಯಕಿ ಧೃಷ್ಟದ್ಯುಮ್ನರು ಒಬ್ಬರನ್ನೊಬ್ಬರು ನಿಂದಿಸಿದುದು, ಧೃಷ್ಟದ್ಯುಮ್ನನನ್ನು ಕೊಲ್ಲುವುದಕ್ಕಾಗಿ ಗದೆಯನ್ನೆತ್ತಿಕೊಂಡು ಬಂದ ಸಾತ್ಯಕಿಯನ್ನು ಕೃಷ್ಣ ಪ್ರೇರಣೆಯಿಂದ ಭೀಮನು ನಿವಾರಿಸಿದುದು, ತಿರುಗಿ ಕೌರವ ಪಾಂಡವರ ಯುದ್ಧಾರಂಭವು ಎಂಬ 199ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಧೃತರಾಷ್ಟ್ರನು, ಸಂಜಯ, ದ್ರೋಣನು ವಿದ್ಯುಕ್ತವಾಗಿ ಎಲ್ಲ ವೇದಗಳನ್ನು ಸಾಂಗವಾಗಿ ಅಧ್ಯಯನ ಮಾಡಿದವನು, ಲಜ್ಜಾಶೀಲನು. ಅವನಲ್ಲಿ ಧನುರ್ವೇದವು ಸಾಕ್ಷಾತ್ತಾಗಿ ನೆಲೆಗೊಂಡಿರುವುದು. ಆ ಧನುರ್ವೇದದ ಪ್ರಭಾವದಿಂದ ಯುದ್ಧದಲ್ಲಿ ದೇವ ದಾನವ ಮಾನವರಿಗೆ ಸಾಧ್ಯವಲ್ಲದ ಅತಿಮಾನುಷ ಕಾರ್ಯಗಳನ್ನು ನಡೆಸಿದನು. ಪಾಪಿಯಾದ ಧೃಷ್ಟದ್ಯುಮ್ನನು ಎಲ್ಲ ವೀರರ ಮುಂದೆ ದ್ರೋಣನ ಮೇಲೆ ಪಾಪಕಾರ್ಯವನ್ನು ನಡೆಸಿದನು. ಅದಕ್ಕಾಗಿ ಯಾರೂ ಚಿಂತಿಸುವ ಹಾಗಿಲ್ಲ. ಮುಖ್ಯವಾಗಿ ಕ್ಷಾತ್ರ ಧರ್ಮವನ್ನು ಸುಡಬೇಕು, ಕೋಪವನ್ನು ಸುಡಬೇಕು. ಪಾಂಡವರು ಧನುರ್ಧಾರಿಗಳಾದ ಇತರ ರಾಜರು ಆ ಧೃಷ್ಟದ್ಯುಮ್ನನು ಆಡಿದ ಮಾತಿನ ಮೇಲೆ ಏನೇನು ಹೇಳಿದರು ಎಂದನು. ಅದಕ್ಕೆ ಆ ಸಂಜಯನು, ರಾಜ, ಕ್ರೂರ ಕರ್ಮಿಯಾದ ಧೃಷ್ಟದ್ಯುಮ್ನನ ಮಾತನ್ನು ಕೇಳಿ ಎಲ್ಲ ರಾಜರು ಬಾಯೆತ್ತದೆ ಸುಮ್ಮನಿದ್ದರು. ಅರ್ಜುನನು ಮಾತ್ರ ಅವರ ಕಠಿಣ ವಾಕ್ಯಕ್ಕಾಗಿ ಮನನೊಂದು ಕಣ್ಣುಗಳಲ್ಲಿ ನೀರನ್ನು ತುಂಬಿಕೊಂಡು ದೀರ್ಘ ಶ್ವಾಸವನ್ನು ಬಿಟ್ಟು ವಕ್ರ ದೃಷ್ಟಿಯಿಂದ ಆ ಧೃಷ್ಟದ್ಯುಮ್ನನನ್ನು ನೋಡಿ ಛೀ ಛೀ ಎಂದು ಮಾತ್ರ ಹೇಳಿ ಸುಮ್ಮನಾದನು. ಯುಧಿಷ್ಠಿರನು, ಭೀಮನು, ನಕುಲ ಸಹದೇವರು, ಕೃಷ್ಣನು ಲಜ್ಜೆಯಿಂದ ತಲೆಬಗ್ಗಿಸಿ ನಿಂತಿದ್ದರು. ಆಗ ಸಾತ್ಯಕಿಯೊಬ್ಬನು ಮಾತ್ರ ತನ್ನ ಕೋಪವನ್ನು ತಡೆಯಲಾರದೆ ಧೃಷ್ಟದ್ಯುಮ್ನನನ್ನು ನೋಡಿ, ಆಹಾ, ಬಾಯಿಗೆ ಬಂದಂತೆ ಹರಡುತ್ತಿರುವ ಈ ಪಾಪಿ ನರಾಧಮನನ್ನು ಕೊಲ್ಲುವವರು ಇಲ್ಲಿ ಯಾರೂ ಇಲ್ಲದೆ ಹೋದರೆ, ಈ ಪಾಂಡವರು ನಿನ್ನ ಪಾಪಕೃತ್ಯವನ್ನು ನಿನಗೆ ತಿಳಿಸಲು ಬ್ರಾಹ್ಮಣರು ಚಂಡಾಲನನ್ನು ಹೇಗೋ ಹಾಗೆ ನಿನ್ನನ್ನು ಸುಮ್ಮನೆ ನಿಂದಿಸುತ್ತಿರುವರು. ಎಲಾ ನೀಚ, ಲೋಕಕ್ಕೆಲ್ಲ ನಿಂದಿತವಾದ ಈ ಪಾಪಕಾರ್ಯವನ್ನು ಮಾಡಿಯೂ ನೀನು ಈ ರಾಜಸಭೆಯಲ್ಲಿ ಲಜ್ಜೆಯಿಲ್ಲದೆ ಬೊಗಳುತ್ತಿರುವೆ. ದೈನ್ಯದಿಂದ ಮೊರೆಯಿಡುತ್ತಿರುವ ಗುರುವನ್ನು ಕೊಂದು ಅದನ್ನು ಧರ್ಮಯುಕ್ತವೆಂದೇ ಹೇಳುತ್ತಿರುವ ನಿನ್ನ ನಾಲಗೆಯು ನಿನ್ನ ತಲೆಯು ಸಹಸ್ರ ಭಾಗವಾಗಿ ಭೇದಿಸಿ ಹೋಗದಿರುವುದಲ್ಲ. ಪಾಂಡವರು, ಅಂಧಕರು, ವೃಷ್ಣಿಗಳು ಎಲ್ಲರೂ ನಿನ್ನನ್ನು ನಿಂದಿಸುತ್ತಿರುವರು. ಲೋಕಕ್ಕೆಲ್ಲ ನಿಂದಿತವಾದ ಪಾಪಕಾರ್ಯವನ್ನು ಮಾಡಿ ನೀನು ಈ ಜನರ ಮುಂದೆ ನಿನ್ನನ್ನು ಹೊಗಳಿಕೊಳ್ಳುವೆ. ಅಂತಹ ಅಕಾರ್ಯವನ್ನು ಮಾಡಿ ಬಂದುದಲ್ಲದೆ ಈ ನಿನ್ನ ಗುರುವನ್ನು ಈಗ ನಿಂದಿಸತಕ್ಕ ನೀನು ಈ ಕ್ಷಣವೇ ವಧಾರ್ಹನು. ನೀನು ಇನ್ನು ಒಂದು ಮುಹೂರ್ತ ಕಾಲದವರೆಗೆ ಜೀವಿಸಿರುವುದು ಯೋಗ್ಯವಲ್ಲ. ಸಾಧುವಾಗಿಯೂ ಮಹಾತ್ಮನಾಗಿಯೂ ಇರುವ ಸ್ವಂತ ಗುರುವಿನ ತಲೆಕೂದಲನ್ನು ಹಿಡಿದು ಅವನನ್ನು ನೀನು ವಧಿಸಿದೆ. ಇಂತಹ ಪಾಪ ಮಹಾಪಾಪವನ್ನು ಲೋಕದಲ್ಲಿ ಯಾವ ನೀಚನು ತಾನೇ ಮಾಡುವನು? ಈ ಪಾಪದಿಂದ ನಿನ್ನ ಹಿಂದು ಮುಂದಿನ 7 ತಲೆಮೋರೆಯವರೆಗೂ ನಿನ್ನ ದೆಸೆಯಿಂದ ನರಕದಲ್ಲಿ ಮುಳುಗುವಂತಾಯಿತು. ಕುಲಗೇಡಿಯಾದ ನೀನು ಹುಟ್ಟಿದುದರಿಂದ ಅವರ ವಂಶದ ಕೀರ್ತಿಯೇ ಅಳಿಸಿ ಹೋಯಿತು.
ಭೀಷ್ಮನ ಮರಣಕ್ಕಾಗಿ ಅರ್ಜುನನ ಮೇಲೆ ನೀನು ದೋಷವನ್ನು ಆರೋಪಿಸಿದೆ. ಮಹಾತ್ಮನಾದ ಆ ಭೀಷ್ಮನು ಆ ವಿಧವಾದ ಮರಣವನ್ನು ತಾನಾಗಿಯೇ ಬಯಸಿದನು. ಅವನನ್ನು ಆ ಸ್ಥಿತಿಗೆ ತಂದವನು ಅರ್ಜುನನಲ್ಲ. ಆ ಕಾರ್ಯವನ್ನು ಮಾಡಿದವನು ನಿನ್ನ ಒಡಹುಟ್ಟಿದ ಆ ಶಿಖಂಡಿಯೇ. ನಿನ್ನಂತೆ ಅವನು ಮಹಾಪಾಪಿ. ಇವನ್ನೆಲ್ಲ ನೋಡುವಾಗ ಈ ಭೂಮಿಯಲ್ಲಿ ಪಾಂಚಾಲ ಪುತ್ರರಿಗಿಂತಲೂ ಪಾಪಕಾರ್ಯಕ್ಕೆ ಅಂಜದವನು ಬೇರೊಬ್ಬನಿಲ್ಲ. ನಿನ್ನ ತಂದೆಯು ಎಷ್ಟೋ ತಪಸ್ಸನ್ನು ಮಾಡಿ ದ್ರೋಣ ವಧಕ್ಕಾಗಿ ನಿನ್ನನ್ನು, ಭೀಷ್ಮ ವಧಕ್ಕಾಗಿ ಶಿಖಂಡಿಯನ್ನು ಬಳಸಿಟ್ಟನು. ಮುಖ್ಯವಾಗಿ ಪಾಂಚಾಲರ ಹುಟ್ಟೆ ಅತಿ ನೀಚವಾದುದು. ಅವರು ಮಿತ್ರದ್ರೋಹಿಗಳು, ಗುರುದ್ರೋಹಿಗಳು, ಧರ್ಮಭ್ರಷ್ಟರು. ಸಹೋದರರಾದ ನಿಮ್ಮಿಬ್ಬರಿಂದ ಪಾಂಚಾಲ ಕುಲವೇ ಸಾಧುಗಳ ಧಿಕ್ಕಾರಕ್ಕೆ ಪಾತ್ರವಾಯಿತು. ಎಲ ಪಾಂಚಾಲಾಧಮ, ನನ್ನಿದಿರಿಗೆ ಇನ್ನು ಮೇಲೆ ಇಂತಹ ಮಾತು ನಿನ್ನ ಬಾಯಿಂದ ಹೊರಟರೆ ಇದು ಈ ಗದೆಯಿಂದ ನಿನ್ನ ತಲೆಯನ್ನು ಆ ಕ್ಷಣವೇ ಭೇದಿಸಿ ಬಿಡುವೆನು. ಎಲಾ ಪಾಪಿ, ಬ್ರಹ್ಮಹತ್ಯೆ ಮಾಡಿದ ನಿನ್ನನ್ನು ನೋಡಿದಾಗ ಜನರು ಆ ಪಾಪ ಪ್ರಾಯಶ್ಚಿತ್ತಕ್ಕಾಗಿ ಒಡನೆಯೇ ಸೂರ್ಯನನ್ನು ನೋಡುವರು. ಎಲಾ ದುಷ್ಟ, ಎಲಾ ದುಷ್ಟ ಪಾಂಚಾಲ, ನನ್ನ ಮುಂದೆಯೇ ನನ್ನ ಗುರುವನ್ನು ಅಂದರೆ ಅರ್ಜುನನನ್ನು, ನನ್ನ ಗುರುವಿನ ಗುರುವನ್ನು ಅಂದರೆ ದ್ರೋಣನನ್ನು ಬಾರಿ ಬಾರಿಗೂ ಧಿಕ್ಕರಿಸುತ್ತಿರುವ ನಿನಗೆ ನಾಚಿಕೆ ಇಲ್ಲವೇ? ನೀಚ, ನಿಲ್ಲು ನಿಲ್ಲು, ಇದು ಈ ನನ್ನ ಗದಾ ಪ್ರಹಾರವನ್ನು ತಡೆದು ನಿಲ್ಲು ನೋಡುವೆನು. ನಿನಗೆ ಶಕ್ತಿಯಿದ್ದರೆ ನೀನು ನಿನ್ನ ಗದೆಯನ್ನು ಹಿಡಿದು ನಿಲ್ಲು ಎಂದನು. ಸಾತ್ಯಕಿಯ ಈ ಪರುಷೋಕ್ತಿಯನ್ನು ಕೇಳಿ ಧೃಷ್ಟದ್ಯುಮ್ನನಿಗೆ ಅತ್ಯಾಕ್ರೋಶ ಉಂಟಾಯಿತು. ಆಗ ಅವನು ಕೋಪದಿಂದ ಅಟ್ಟಹಾಸ ಮಾಡಿ ನಗುತ್ತಾ, ಎಲ, ನಿನ್ನ ಮಾತುಗಳನ್ನೆಲ್ಲ ನಾನು ಕೇಳಿ ಸಹಿಸಿಕೊಂಡಿರುವೆನೆಂದು ನೀನು ಸಿಕ್ಕಿದಂತೆ ಅವಾಚ್ಯವಾದ ಮಾತುಗಳನ್ನೆಲ್ಲ ಹೇಳುತ್ತಿರುವೆ. ಸಾಧುವಾದ ಪುರುಷನನ್ನು ಅಲ್ಪನಾದವನು ಹೀಗೆ ತಿರಸ್ಕರಿಸುವುದೇನು ಆಶ್ಚರ್ಯವಲ್ಲ. ಲೋಕದಲ್ಲಿ ತಾಳ್ಮೆ ಎಂಬುದೇನೋ ಪ್ರಶಸ್ತವೇ, ಆದರೆ ಪಾಪಿಯಾದವನು ಕ್ಷಮೆಗೆ ಯೋಗ್ಯನಲ್ಲ. ಪಾಪಾತ್ಮನು ಕ್ಷಮೆಯುಳ್ಳವನನ್ನು ತನಗೆ ಸೋತವನೆಂದು ತಿಳಿಯುವನು. ಕ್ಷುದ್ರನು ಪಾಪಿಯೂ ಆದ ನಿನ್ನ ವಿಷಯದಲ್ಲಿ ನಖಾಗ್ರದಿಂದ ಕೇಶ ಪರ್ಯಂತವಾಗಿ ಎಷ್ಟೋ ದೋಷಗಳನ್ನು ಎತ್ತಿ ಹೇಳಬಹುದು. ಅಂತಹ ನೀನು ಇತರರನ್ನು ದೂಷಿಸುವೆ. ಎಲಾ ಪಾಪಿ, ನೀನು ಬದುಕಿರುವುದಕ್ಕಿಂತ ಸಾಯುವುದೇ ಮೇಲು. ನಿನ್ನ ಬುದ್ಧಿಯನ್ನು ನೋಡಿದರೆ ನಿನ್ನ ಅಪವಾದ ಕಾರಣವನ್ನು ಕೇಳುವುದಕ್ಕೂ ನಿನ್ನ ಮನಸ್ಸಿಗೆ ಸಹನವಿಲ್ಲ. ನಿನ್ನಂತೆ ನೀಚಾಚಾರವುಳ್ಳವರು ತಮ್ಮ ದೋಷವನ್ನು ತಾವು ತಿಳಿಯದೆ ಇತರರಲ್ಲಿ ದೋಷಾರೋಪಣೆ ಮಾಡಿ ಧಿಕ್ಕರಿಸುವುದು ಸಹಜವೇ. ಹಿಂದೆ ಆ ಅರ್ಜುನನು ಭೂರಿಶ್ರವಸ್ಸಿನ ತೋಳುಗಳನ್ನು ಕತ್ತರಿಸಿದ ಮೇಲೆ ಅವನು ಶಸ್ತ್ರವನ್ನು ಬಿಟ್ಟು ಪ್ರಾಯೋಪವೇಶದಲ್ಲಿರುವಾಗ ಬೇಡ ಬೇಡವೆಂದು ನಿನ್ನನ್ನು ಎಷ್ಟೋ ಜನಗಳು ತಡೆದರು, ನೀನು ಅವನನ್ನು ಕೊಲ್ಲಲಿಲ್ಲವೇ?
ಅದಕ್ಕಿಂತಲೂ ಪಾಪ ಕಾರ್ಯವೇನಿರುವುದು? ನಾನು ಹಾಗಲ್ಲ. ದ್ರೋಣನು ನನ್ನ ಮೇಲೆ ಅಸ್ತ್ರವನ್ನು ಬಿಡುತ್ತಿರುವಾಗಲೇ ನಾನು ಅವನನ್ನು ಹಿಡಿದು ಕೊಂದೆನು. ಅವನು ತಾನಾಗಿ ಶಸ್ತ್ರವನ್ನು ಬಿಟ್ಟ ಮೇಲೆ ಹತನಾದನು. ಇದರಲ್ಲಿ ದುಷ್ಕೃತ್ಯವೇನಿರುವುದು? ಇನ್ನೊಬ್ಬರಿಂದ ತೋಳು ಮುರಿದು ಯುದ್ಧ ಮಾಡಲಾರದೆ ಪ್ರಾಯೋಪವೇಶದಲ್ಲಿದ್ದವನನ್ನು ಕೊಂದ ಪಾಪಿಯು ನೀನಲ್ಲವೇ? ನನ್ನನ್ನು ನಿಂದಿಸುವುದಕ್ಕೆ ನಿನಗೆ ಹೇಗೆ ಬಾಯಿ ಬರುವುದು? ಅದೇ ಭೂರಿಶ್ರವಸ್ಸು ನಿನ್ನನ್ನು ಬಡಿದು ಕೆಡಹಿ ಕಾಲಿಂದ ಮೆಟ್ಟಿ ನಿಂತಿದ್ದಾಗ ನೀನು ಗಂಡಸಾಗಿದ್ದರೆ ಆಗಲೇ ಅವನನ್ನೇಕೆ ಕೊಲ್ಲಲಿಲ್ಲ? ಮೊದಲೇ ಅರ್ಜುನನಿಂದ ಹತಪ್ರಾಯನಾಗಿ ಕೈ ಮುರಿದು ಬಿದ್ದಿದ್ದವನನ್ನು ನೀನು ಕೊಂದೆ. ಎಲಾ ಸಾತ್ಯಕಿ, ಎಲ್ಲೆಲ್ಲಿ ದ್ರೋಣನು ಪಾಂಡವರ ಸೈನ್ಯವನ್ನು ಓಡಿಸುತ್ತಿದ್ದನೋ ಅಲ್ಲಲ್ಲಿ ನಾನು ಹೋಗಿ ಅವನನ್ನೆದುರಿಸಿ 100,000 ಬಾಣಗಳಿಂದ ಅವನನ್ನು ತಡೆಯುತ್ತಿದ್ದವನು. ನೀನಾದರೂ ಚಂಡಾಲನಂತೆ ಘೋರ ಕೃತ್ಯವನ್ನು ನಡೆಸಿ ಲೋಕ ನಿಂದೆಗೆ ಗುರಿಯಾಗಿ ಈಗ ನನ್ನನ್ನು ನಿಂದಿಸುತ್ತಿರುವೆ. ನಿನ್ನಂತೆ ನಾನೇನು ಅಂತಹ ಘೋರ ಕೃತ್ಯವನ್ನು ಮಾಡಿದವನಲ್ಲ. ಪಾಪ ಕಾರ್ಯಗಳಿಗೆಲ್ಲ ನೀನೇ ತಲೆ ಎನಿಸಿರುವೆ. ಇನ್ನು ಬಾಯೆತ್ತದಿರು, ತಿರುಗಿ ನನ್ನ ವಿಷಯವನ್ನು ಕುರಿತು ಮಾತಾಡಬೇಡ. ನೀನು ನನಗೆ ಹೇಳತಕ್ಕ ಮಾತನ್ನು ನಾನು ನಿನಗೆ ಹೇಳಬೇಕಾದುದು ಉಚಿತವು. ತಿರುಗಿ ನೀನೇನಾದರೂ ಇಂತಹ ಪರುಷವಾಕ್ಯಗಳನ್ನು ಆಡಿದ ಪಕ್ಷದಲ್ಲಿ ನಿನ್ನನ್ನು ಯಮಪುರಿಗೆ ಕಳುಹಿಸಿಬಿಡುವೆನು. ಎಲಾ ಮೂಢ, ಯುದ್ಧದಲ್ಲಿ ಬರೀ ಧರ್ಮದಿಂದಲೇ ಶತ್ರುಗಳನ್ನು ಜಯಿಸುವುದು ಎಂದಾದರೂ ಸಾಧ್ಯವೇ? ಆ ಕೌರವರು ಎಷ್ಟೋ ಅಧರ್ಮಗಳನ್ನು ಮಾಡಿರುವರು. ಮೊದಲು ಅವರಿಂದ ಯುಧಿಷ್ಠಿರನು ಅಧರ್ಮದಿಂದಲೇ ವಂಚಿಸಲ್ಪಟ್ಟನು. ದ್ರೌಪದಿಯನ್ನು ಅವರು ಅಧರ್ಮದಿಂದಲೇ ಸಭೆಗೆ ಸೆಳೆತಂದು ಕಷ್ಟಕ್ಕೀಡು ಮಾಡಿದರು. ಅಧರ್ಮದಿಂದಲೇ ಕೌರವರು ಪಾಂಡವರ ಸರ್ವಸ್ವವನ್ನು ಅಪಹರಿಸಿ ಅವರನ್ನು ದ್ರೌಪದಿಯೊಡನೆ ಕಾಡಿಗಟ್ಟಿದರು. ಅಧರ್ಮದಿಂದಲೇ ಶಲ್ಯನು ದುರ್ಯೋಧನನ ಕಡೆಗೆ ಸೆಳೆಯಲ್ಪಟ್ಟನು. ಅಭಿಮನ್ಯುವು ಅಧರ್ಮದಿಂದಲೇ ವಧಿಸಲ್ಪಟ್ಟನು. ಶತ್ರುಧ್ವಂಸಕನಾದ ಭೀಷ್ಮನು ಅಧರ್ಮದಿಂದಲೇ ಪಾಂಡವರಿಂದ ಹತನಾದನು. ಧರ್ಮಜ್ಞನೆಂದು ಹೇಳುತ್ತಿರುವ ನೀನು ಭೂರಿಶ್ರವಸ್ಸನ್ನು ಕೊಂದುದು ಅಧರ್ಮದಿಂದಲೇ. ಹೀಗೆ ಕೌರವರು ಯುದ್ಧದಲ್ಲಿ ತಮ್ಮ ಜಯಕ್ಕಾಗಿ ಅಧರ್ಮಗಳನ್ನು ನಡೆಸಿದುದು ಮಾತ್ರವಲ್ಲ, ಧರ್ಮಜ್ಞರಾದ ಪಾಂಡವರು ತಮ್ಮ ಜಯಕ್ಕಾಗಿ ಅಧರ್ಮದಿಂದಲೇ ವರ್ತಿಸಿರುವರು. ಧರ್ಮ ಧರ್ಮಗಳ ರಹಸ್ಯವನ್ನು ಸಾಮಾನ್ಯವಾಗಿ ತಿಳಿಯುವುದು ಕಷ್ಟ. ಈ ವಿಷಯವು ನಿನಗೇಕೆ? ಈ ನಿನ್ನ ಕೋಪವೆಲ್ಲ ಕೌರವರೊಡನೆ ತೋರಿಸು, ಅವರೊಡನೆ ಯುದ್ಧ ಮಾಡು. ಅನ್ಯಾಯವಾಗಿ ನನ್ನ ಕೈಯಿಂದ ಸಾಯಬೇಡ ಎಂದನು. ಮಹಾರಾಜ, ಹೀಗೆ ಧೃಷ್ಟದ್ಯುಮ್ನನ ಬಾಯಿಂದ ಹೊರಟ ಪರುಷ ವಾಕ್ಯಗಳನ್ನು ಕೇಳಿ ಸಾತ್ಯಕಿಗೆ ಕೋಪದಿಂದ ಮೈ ನಡುಗಿತು. ಅವನ ಕಣ್ಣುಗಳು ಕೆಂಪೇರಿದವು. ಸರ್ಪದಂತೆ ಬುಸುಗುಟ್ಟುತ್ತಾ ಕೈಯಲ್ಲಿದ್ದ ಬಿಲ್ಲನ್ನು ರಥದ ಮೇಲಕ್ಕೆ ಬಿಸುಟು ಗದೆಯನ್ನು ಕೈಗೆತ್ತಿಕೊಂಡು ಧೃಷ್ಟದ್ಯುಮ್ನನನ್ನು ಕೊಲ್ಲುವುದಕ್ಕಾಗಿ ವೇಗದಿಂದ ಮುಂದೆ ಬಂದು, ಎಲಾ ನೀಚ, ಇನ್ನು ಮೇಲೆ ನಿನಗೆ ಪ್ರತ್ಯುತ್ತರವನ್ನು ಹೇಳಲಾರೆನು. ವಧಾರ್ಹನಾದ ನಿನ್ನನ್ನು ಈಗಲೇ ಕೊಂದು ಬಿಡುವೆನು ಎಂದು ಗದೆಯನ್ನೆತ್ತಿದನು.
ಧೃಷ್ಟದ್ಯುಮ್ನನನ್ನು ವಧಿಸುವುದಕ್ಕಾಗಿ ಕಾಲ ಯಮನಂತೆ ಉಗ್ರ ರೂಪದಿಂದ ಗದೆಯನ್ನೆತ್ತುತ್ತಿರುವ ಸಾತ್ಯಕಿಯನ್ನು ನೋಡಿ ಕೃಷ್ಣನು ಥಟ್ಟನೆ ತನ್ನ ರಥದಿಂದ ಹಾರಿ ಸಾತ್ಯಕಿಯನ್ನು ತನ್ನ ಎರಡೂ ಕೈಗಳಿಂದಲೂ ಅಡ್ಡಗಟ್ಟಿ ತಡೆದನು. ಆಗಲೂ ಸಾತ್ಯಕಿಯು ಬಲಾತ್ಕಾರದಿಂದ ಮುಂದೆ ನುಗ್ಗುತ್ತಿರುವುದನ್ನು ನೋಡಿ ಭೀಮನು ಅವನನ್ನು ಒಟ್ಟಿಗೆ ಎತ್ತಿಕೊಂಡು 6 ಹೆಜ್ಜೆಗಳ ದೂರಕ್ಕೆ ಅವನನ್ನು ಹಿಂದೆ ಸಾಗಿಸಿ ಅವನ ಕಾಲಿಗೆ ಕಾಲನ್ನು ತೊಡರು ಮಾಡಿ ತಡೆದು ನಿಲ್ಲಿಸಿಬಿಟ್ಟನು. ಇದನ್ನೆಲ್ಲ ನೋಡುತ್ತಿದ್ದ ಸಹದೇವನು ಮುಂದೆ ಬಂದು ಆ ಸಾತ್ಯಕಿಯನ್ನು ಧೃಷ್ಟದ್ಯುಮ್ನನನ್ನು ನೋಡಿ, ಓ ಪುರುಷ ಶ್ರೇಷ್ಠ, ಅಂಧಕ ವೃಷ್ಣಿಗಳಿಗಿಂತಲೂ ಪಾಂಚಾಲರಿಗಿಂತಲೂ ನಮಗೆ ಮೇಲಾದ ಪ್ರಿಯ ಮಿತ್ರರಿಲ್ಲ. ಅದರಂತೆ ಅವರಿಗೂ ಮುಖ್ಯವಾಗಿ ಕೃಷ್ಣನಿಗೂ ನಮಗಿಂತಲೂ ಬೇರೆ ಪ್ರಿಯತಮರಿಲ್ಲ. ಪಾಂಚಾಲರಿಗಾದರೂ ಈ ಸಮುದ್ರಾಂತವಾದ ಸಮಸ್ತ ಭೂಮಿಯಲ್ಲಿ ಹುಡುಕಿದರು ವೃಷ್ಣಿ ಪಾಂಡವರಿಗಿಂತಲೂ ಮೇಲಾದ ಮಿತ್ರರಿಲ್ಲ. ಸಾತ್ಯಕಿ, ನೀನು ನಮಗೆ ಅಂತಹ ಪರಮ ಮಿತ್ರನು. ನೀವು ನಮಗೆ ಹೇಗೋ ನಾವು ನಿಮಗೆ ಹಾಗೆಯೇ. ಸಮಸ್ತ ಧರ್ಮಗಳನ್ನು ಬಲ್ಲ ನೀನು ಮಿತ್ರ ಧರ್ಮವನ್ನು ಯೋಚಿಸು. ಆ ಧೃಷ್ಟದ್ಯುಮ್ನನನ್ನು ಮನ್ನಿಸು, ನಿನ್ನ ಕೋಪವನ್ನು ಅಡಗಿಸು. ಅವನು ನಿನ್ನಲ್ಲಿ ಕೋಪವನ್ನು ಬಿಟ್ಟು ಮನ್ನಿಸಲಿ. ನಾವು ನಿಮ್ಮಿಬ್ಬರ ಕ್ಷಮೆಯನ್ನು ಬೇಡುವೆವು. ಈ ಕಾಲದಲ್ಲಿ ತಾಳ್ಮೆಗಿಂತಲೂ ಮೇಲಾದುದಿಲ್ಲ ಎಂದನು. ಹೀಗೆ ಸಹದೇವನು ಸಾತ್ಯಕಿಗೆ ಸಮಾಧಾನವನ್ನು ಹೇಳುತ್ತಿರುವಾಗಲೇ ಧೃಷ್ಟದ್ಯುಮ್ನನು ಗರ್ವದಿಂದ ನಗುತ್ತಾ, ಭೀಮಸೇನ, ಬಿಡು ಬಿಡು, ಆ ಸಾತ್ಯಕಿಯನ್ನು ಬಿಟ್ಟು ಬಿಡು. ಯುದ್ಧ ಮದದಿಂದ ಕೊಬ್ಬಿರುವ ಅವನು ಮುಂದೆ ಬರಲಿ. ಅವನ ಈ ಯುದ್ಧಾತುರವನ್ನು, ಅವನ ಜೀವವನ್ನು ಈಗಲೇ ಕೊನೆಗಾಣಿಸುವೆನು. ಭೀಮಸೇನ, ನಮಗೆ ಎಂತಹ ದೊಡ್ಡ ಕಾರ್ಯವಾಗಬೇಕಾದರೂ ತಿಳಿಸು, ಅದನ್ನು ನಾನು ನಡೆಸುವೆನು. ನಿಮಗೆ ಎಂತಹ ದೊಡ್ಡ ಕಾರ್ಯವಾಗಬೇಕಾದರೂ ತಿಳಿಸು, ಅದನ್ನು ನಾನು ನಡೆಸುವೆನು. ಅದು ಕೌರವರು ಆಗಲೇ ಬೆನ್ನಟ್ಟಿ ಬರುತ್ತಿರುವರು, ಅಥವಾ ಅರ್ಜುನನು ಹೋಗಿ ಕೌರವರನ್ನು ತಡೆಯಲಿ. ನಾನು ಮೊದಲು ಈ ಸಾತ್ಯಕಿಯ ತಲೆಯನ್ನು ಕೆಳಕ್ಕೆ ಕೆಡಹುವೆನು. ಈ ನೀಚನು ನನ್ನನ್ನು ಕೈ ಮುರಿದ ಭೂರಿಶ್ರವಸ್ಸಿನಂತೆ ತಿಳಿದ ಹಾಗಿದೆ. ಅವನನ್ನು ಬಿಡು, ನಾನು ಅವನನ್ನು ಕೊಲ್ಲುವೆನು, ಅವನಾದರೂ ನನ್ನನ್ನು ಕೊಲ್ಲಲಿ ಎಂದನು. ಈ ಕಠೋರ ವಾಕ್ಯಗಳನ್ನು ಕೇಳಿ ಸಾತ್ಯಕಿಗೆ ಆಕ್ರೋಶವು ಮಿತಿಮೀರಿ ಹೋಯಿತು. ಸರ್ಪದಂತೆ ನಿಟ್ಟುಸಿರು ಬಿಡುತ್ತಾ ಧೃಷ್ಟದ್ಯುಮ್ನನನ್ನು ನೋಡಿದನು. ಆದರೆ ಭೀಮನ ತೋಳುಗಳ ಬಿಗಿತದಲ್ಲಿ ಸಿಕ್ಕಿಬಿದ್ದ ಅವನಿಗೆ ಮುಂದೆ ಬರಲು ಸಾಧ್ಯವಾಗಲಿಲ್ಲ. ಇತ್ತಲಾಗಿ ಸಾತ್ಯಕಿಯು, ಅತ್ತಲಾಗಿ ಧೃಷ್ಟದ್ಯುಮ್ನನು ಕೋಪದಿಂದ ಒಬ್ಬರನ್ನೊಬ್ಬರು ನೋಡುತ್ತಾ ಗೂಳಿಗಳಂತೆ ಗರ್ಜಿಸುತ್ತಿದ್ದರು. ಇಷ್ಟರಲ್ಲಿಯೇ ಧರ್ಮರಾಜನು ಕೃಷ್ಣನು ಬೇಗನೆ ಬಂದು ಅವರಿಬ್ಬರನ್ನು ಬಹುಪ್ರಯತ್ನದಿಂದ ಸಮಾಧಾನಗೊಳಿಸಿದರು. ಆಮೇಲೆ ಎಲ್ಲರೂ ಯುದ್ಧಕ್ಕಾಗಿ ನಿರೀಕ್ಷಿಸುತ್ತಿದ್ದ ಶತ್ರುಗಳ ಕಡೆಗೆ ತಿರುಗಿದರು. ಇದು 199ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.